ಜೇವರ್ಗಿ ಕ್ಷೇತ್ರದ ಜನತೆಯ ಮೇಲೆ ಪ್ರೀತಿಯುಳ್ಳವರು, ದೀನದಲಿತರ ಶಾಕಿರಣವಾಗಿ ಉದ್ಭವಿಸುವವರು. ಕಲಬುರಗಿ ಜಿಲ್ಲೆಯ ಜನತೆಯ ಮೇಲೆ ಪ್ರೀತಿಯುಳ್ಳವರು, ದೀನದಲಿತರ ಶಾಕಿರಣವಾಗಿ ಉದ್ಭವಿಸುವವರು. ಒಂದಿನ ಯಾರ್ಯಾರ ಮನಸ್ಸು ನೋವಿಸದ ಪುಣ್ಯಾತ್ಮರು ಇವರು. ಹಗಲಿರುಳೆನ್ನದೆ ನಮಗಾಗಿ ನಿತ್ಯ ಶ್ರಮಿಸುತ್ತಲಿರುವವರು. ಬಡಬಗ್ಗರ ಮದುವೆ ಮುಂಜಿಗಳು ಮಾಡಿಕೊಟ್ಟವರು ಶ್ರೀಯುತ ಜಯಸಿಂಗ ಸಾಹೇಬರು. ಜನರ ಉದ್ಧಾರಕ ಜಗದಿ ಜನ್ಮವನ್ನು ತಾಳಿದಂತವರು, ಕಡುಬಡವರ ಕಣ್ಣೀರು ಒರೆಸುವ ಕರುಣಾವಂತರಿವರು ಶ್ರೀಯುತ ಜಯಸಿಂಗ ಸಾಹೇಬರು, ಶ್ರೀಯುತ ಮುಲ್ಗೆ ಸಾಹೇಬರು. ಬಡವರ ಬಂಧು, ದೀನದಲಿತರ ಆಶಾ ಕಿರಣ, ಯುವಕರ ಕಣ್ಮಣಿಗಳು, ಸರಳ ಸಜ್ಜನಿಕೆಯ ವ್ಯಕ್ತಿ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿ ಇವತ್ತು ಪ್ರೀತಿಯಿಂದ ಹುಟ್ಟುಹಬ್ಬದ ಸಮಾರಂಭವನ್ನ ಆಚರಿಸಿಕೊಡ್ತಕ್ಕಂಥ ಸನ್ಮಾನ್ಯ ಶ್ರೀ ನೀಲಕಂಠರಾವ್ ಮುಲ್ಗೆ ಸಾಹೇಬರ 55ನೇ ಹುಟ್ಟುಹಬ್ಬದ ಸಮಾರಂಭ. ಜನ್ಮದಿನದ ಪ್ರಯುಕ್ತ ಆಗಮಿಸಿರ್ತಕ್ಕಂಥ ಎಲ್ಲ ದಕ್ಷಿಣ ಮತಕ್ಷೇತ್ರದ ಕಾರ್ಯಕರ್ತ ವರ್ಗಗಳಿಗೆ, ವಿಶೇಷವಾಗಿ ಮುಖಂಡಗಳಿಗೆ ಮುಲ್ಗೆ ಪರಿವಾರದ ಪರವಾಗಿ ತಮಗೆ ಹೃತ್ಪೂರ್ವಕದಂತಹ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ, ದಯವಿಟ್ಟು ವಿಶೇಷವಾಗಿ ಹುಟ್ಟುಹಬ್ಬದ ಶುಭಾಶಯವನ್ನ ಕೋರ್ತಕ್ಕಂಥ ಕಾರ್ಯಕರ್ತರಿಗೆ ಮತ್ತು ಮುಖಂಡರುಗಳಿಗೆ ಊಟದ ವ್ಯವಸ್ಥೆ ಪ್ರಾರಂಭವಾಗಿದೆ. ದಯವಿಟ್ಟು ಊಟವನ್ನು ಮಾಡಿಕೊಳ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರು, ಜೇವರ್ಗಿ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಕನ್ನಡ ಕಾರ್ಯಕ್ರಮ ಆರಂಭಗೊಂಡಿದೆ. ದಯವಿಟ್ಟು ತಾವೆಲ್ಲರೂ ಕೂಡ ಶಾಂತತೆಯಿಂದ ಬಂದು ಅವರಿಗೆ ಸನ್ಮಾನಿಸಿ, ಗೌರವಿಸಿ, ಶುಭಾಶಯವನ್ನ ಕೋರುವುದರ ಮುಖೇನ.
ತಮ್ಮೆಲ್ಲರೂ ಕೂಡ 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಅದರ ಜೊತೆಯಾಗಿ ನವೆಂಬರ್ 1ನೇ ತಾರೀಕಂದ್ರೆ ಇಡೀ ಕನ್ನಡ ರಾಜ್ಯ ಹಾಗೂ ಇಡೀ ವಿಶ್ವದಲ್ಲಿ ಎಲ್ಲರೂ ಕನ್ನಡ ರಾಜ್ಯೋತ್ಸವ ಆಚರಣೆಯನ್ನು ಮಾಡ್ತಾರೆ. ಅದರ ಜೊತೆಯಾಗಿ ಇವತ್ತು ನೀಲಕಂಠರಾವ್ ಮುಲ್ಗೆ ಅವರು, ಅವರ 55ನೇ ಒಂದು ಹುಟ್ಟಹಬ್ಬ. ಅವರು ಕೂಡ ಯಾವಾಗಲೂ ಜನರ ಪರವಾಗಿ, ಜನರಿಗಾಗಿ, ಜನರಿಗೋಸ್ಕರ ಇರ್ತಕ್ಕಂಥ ಒಬ್ಬ ವ್ಯಕ್ತಿ.
ಅವರು ಪ್ರತಿಯೊಂದು ಜನರ ಜೊತೆ ಇರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ, ಅತಿ ಹೆಚ್ಚಿನ ಕಾರ್ಯಕ್ರಮದಲ್ಲಿ ಭಾಗಿ ನಮ್ಮ ಜಿಲ್ಲೆಯಲ್ಲಿ ಯಾರಾದರೂ ಆಗ್ತಾರಂದ್ರೆ ಅದು ನೀಲಕಂಠರಾವ್ ಮುಲ್ಗೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅವರು ಪ್ರತಿಯೊಂದು ಜನರ ಒಂದು ಸುಖದಲ್ಲಿ ದುಃಖದಲ್ಲಿ ಸಾರ್ವಜನಿಕರ ಕೆಲಸಗಳಲ್ಲಿ ಯಾವಾಗ ಕೂಡ ಭಾಗಿಯಾಗ್ತಕ್ಕಂಥ ಒಬ್ಬ ವ್ಯಕ್ತಿ. ದಿವಂಗತ ಧರಮ್ ಸಿಂಗ್ ಸಾಹೇಬರು ಹಾಗೂ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರೋ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಬಹಳ ಆಪ್ತರು. ಹಂಗೆ ಸುಮಾರು ಒಂದು 35-40 ವರ್ಷದಿಂದ ನಡ್ಕೊಂಡು ಬಂದಿದ್ದಾರೆ. ಜನರ ಜೊತೆ ಬೆರೆತ್ಕೊಂಡು ಜನರಿಗಾಗಿ ಏನಾದ್ರೂ ಒಂದು ಕೆಲಸ ಇದ್ರು ರಾತ್ರಿ 12 ಗಂಟೆ ತನಕ ಅವ್ರು ಏನಾದ್ರೂ ಒಂದು ಕೂಡ ಆದ್ರೂ ಕೂಡ ಅವಾಗ್ಲೂ ಕೂಡ ಕೆಲಸ ಮಾಡ್ತಕ್ಕಂಥ ಒಂದು ಉದಾಹರಣೆ ಇದೆ. ಇವತ್ತು ಇಷ್ಟು ಜನಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ ಅಂದ್ರೆ ಇದು ಏನ್ ತೋರಿಸ್ತದಂದ್ರೆ ಜನರ ಅವ್ರ ಮೇಲೆ ಜನರಿರ್ತಕ್ಕಂಥ ಒಂದು ಪ್ರೀತಿ ತೋರಿಸ್ತದೆ. ಸೊ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವ್ರಿಗೆ ಪಕ್ಷ ಏನ ಒಂದು ಹೆಚ್ಚಿನ ಒಂದು ರೀತಿಯನ್ನ ಒಂದು ಗುರುತಿಸಿ, ಯಾಕಂದ್ರೆ ಅವರು ಯಾವಾಗ್ಲೂ ಚುನಾವಣೆಯಲ್ಲಿ, ನಾನು 2010ರಲ್ಲಿ ಇಲ್ಲಿ ಚುನಾವಣೆ ನಾನು ನಿಂತಾಗ ನಿರಂತರವಾಗಿ ಅವರು ಕೆಲಸವನ್ನು ಮಾಡಿದ್ದಾರೆ. 2009ರಲ್ಲಿ ಏನು ಮಾನ್ಯ ನಮ್ಮ 9ರಲ್ಲಿ, 14ರಲ್ಲಿ, 19ರಲ್ಲಿ ಮತ್ತೆ 23ರಲ್ಲಿ MP ಚುನಾವಣೆಯಲ್ಲಾಗ್ಲಿ ಕೂಡ ಹಗಲು ಇರುಳು ಶ್ರಮಿಸಿ ಇಡೀ ಒಂದು ಭಾಗದಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. ಮತ್ತೆ ಅವರು ಕರ್ನಾಟಕ ಅದು ಸ್ಟೋನ್ ಕ್ರಷರ್ಸ್ ಅಸೋಸಿಯೇಷನ್ ಒಂದು ಅಧ್ಯಕ್ಷನಾಗಿ ಅವರು ಕೆಲಸ ಮಾಡಿದ್ದಾರೆ, ಪಕ್ಷದ ಕಾರ್ಯಕರ್ತರಾಗಿ ಮಾಡಿದ್ದಾರೆ, ಪಕ್ಷದ ಮುಖಂಡರಾಗಿ ಮಾಡಿದ್ದಾರೆ, ಉದ್ಯಮಿಯಾಗಿಯೂ ಕೂಡ ಬಹಳ ಒಂದು ರೀತಿಯಿಂದ ಹೆಚ್ಚಿನ ರೀತಿಯಿಂದ ಈ ಒಂದು ಭಾಗದ ಜನರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ದೇವರು ಅವ್ರ ಮೇಲೆ ಇನ್ನ ಹೆಚ್ಚಿನ ಒಂದು ಶಕ್ತಿ ಕೊಡ್ಲಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಖಂಡಿತವಾಗಿ ಪಕ್ಷವನ್ನು ಅವರು ಮಾಡಿರುವಂತ ಒಂದು ಹೋರಾಟ ಕೆಲಸ, ಜನರ ಪರವಾಗಿರ್ತಕ್ಕ ಕೆಲಸವನ್ನು ಗುರುತಿಸಿ ಒಳ್ಳೆ ಹುದ್ದೆ ಕೊಡ್ತಾರಂತ ಸಂಪೂರ್ಣವಾದ ಒಂದು ವಿಶ್ವಾಸ ನನಗೆ ಇದೆ. ಅವ್ರು ಒಳ್ಳೆಯದಾಗ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ಳುತ್ತಾ ಮಾತು.
ಸರ್, ಅದೇ ಸರ್, ನಿಗಮ ಮಂಡಳಿ ಬದಲಾವಣೆ ಆಯ್ತು, ರಾತ್ರಿ ಸಾಂಬಾರ್ ಅಭಿವೃದ್ಧಿ ನಿಗಮ ಕೊಟ್ಟರು, ಅದು ಇನ್ನೂ ಅಧಿಕಾರ ಸ್ವೀಕರಿಸಿಲ್ಲ. ಅದಕ್ಕೇನು ಮನವೊಲಿಸಿ ಅಧಿಕಾರ ಸ್ವೀಕರಿಸಿ ಅಂತೀರಾ ಏನೋ?
ಅಲ್ಲ, ಅವರೆಲ್ಲ ನಾವು ಮಾತಾಡಿದ್ದೀವಿ. ಇದು ಇರ್ತ ಇವಾಗ ಏನಿತ್ತು ಅಂದ್ರೆ ನಮ್ಮ ಭಾಗದ ಎರಡು ಕಣ್ಣು ಅಂದ್ರೆ ದಿವಂಗತ ಧರಮ್ ಸಿಂಗ್ ಸಾಹೇಬ್ರು ಒಂದು, ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೂ ಕೂಡ ಅವರು ಕೂಡ ಅವ್ರು ಸ್ವಲ್ಪ ಆರಾಮ್, ಅವ್ರಿಗೂ ಕೂಡ ಆರಾಮ್ ಇರಲಿಲ್ಲ. ಒಂದ್ ದಿವಸ ಹೋಗಿ ಅವ್ರಿಗೂ ಕೂಡ ನಾವು ಭೇಟಿಯಾಗಿ ಆ ಒಂದು ರೀತಿಯಿಂದ ಮುಂದೆ ಇರ್ತಕ್ಕಂತ ಮಾಡ್ಬೇಕು ಅಂತ ಅವ್ರು ಮಾತಾಡಿ ಮಾಡ್ತೀವಿ.
ಸರ್, ಹಿಂದಿನ ಸರ್, ಹಿಂದಿನ ಸರ್, ಹಿಂದಿನ
ಸರ್, ಎಲ್ಲ ಜನ ಏನಂದ್ರೆ ಬರ್ತ್ಡೇ ದಿನ ಸಾಹೇಬ್ರು ಚಾರ್ಜ್ ತಗೋತಾರಂತ ಬಹಳ ಒಂದು ಅನಿಸಿಕೆ ಇತ್ತು ಸರ್. ಬರ್ತ್ಡೇ ದಿನಾನೇ KRTC charge ತಗೋತಾರಂತ ಅನ್ಕೊಂಡಿದ್ದೆ ಸರ್.
ಜನ್ಮದಿನ ಸಾಂಬಾರ್ ಅಭಿವೃದ್ಧಿ ನಿಗಮದ ಅಧಿಕಾರ ಸ್ವೀಕಾರ ಮಾಡ್ತಾರಂತ ಎಲ್ಲರದು ಅಭಿಮಾನಿಗಳದ್ದು.
ಆದ್ರೆ ರಾತ್ರಿ ರಾತ್ರಿ ಬದಲಾವಣೆ ಸರ್, ಅದಕ್ಕೆ ಏನಂತ ಸರ್?
ಇಲ್ಲ, ಅದೆಲ್ಲ ಬಹಳಷ್ಟು ಚರ್ಚೆ ಆಗಿದೆ. ಇವತ್ತು ಒಳ್ಳೆ ದಿನ, ಎಲ್ಲರೂ ಖುಷಿ ಖುಷಿಯಾಗಿದ್ದಾರೆ. ಅವರಲ್ಲಿ ಬಹಳಷ್ಟು ಒಂದು ಸಮಾಧಾನ ಇದೆ, ಪೇಷನ್ಸ್ ಇದೆ ಅವ್ರಿಗೆ. ಅವರು ಯಾರ ಬಗ್ಗೆನೂ ಏನು ಕೂಡ ಅವ್ರು ಮಾತಾಡಕ್ ಹೋಗಿಲ್ಲ. ಎಲ್ಲರ ಬಗ್ಗೆ ಒಳ್ಳೆ ರೀತಿಯಿಂದ ಮಾತಾಡಿ ಇವತ್ತಿನ ದಿವಸ ಇಲ್ಲಿದ್ದಾರೆ. ದೇವರವ್ರು ಒಳ್ಳೆ ರೀತಿಯಿಂದ ತಾಳ್ಮೆ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ತಾಳ್ಮೆ ಕೊಡ್ತಾರೋ ಅವ್ರು ಒಳ್ಳೇದೇ ಆಗ್ತದೆ ಅಂತ
ಅಭಿಮಾನಿಗಳಿಗೆ ಏನ್ ಹೇಳಕ್ ಬಯಸ್ತೀರಿ ಸರ್? ಅವ್ರ ಅಭಿಮಾನಿಗಳು ಪ್ರತಿಭಟನೆ ಮಾಡ್ತಿದ್ದಾರೆ.
ಅವ್ರ ಅಭಿಮಾನಿಗಳು ಪ್ರತಿಭಟನೆ ಮಾಡ್ತಿದ್ದಾರೆ, ಅವ್ರಿಗೆ ಏನಂತ ಮನವಿ ಮಾಡ್ತಾರೆ?
ಅಲ್ಲ, ಅವ್ರ ಅಭಿಮಾನಿಗಳೆಲ್ಲ ಸ್ವಲ್ಪ ಅವ್ರಿಗೂ ಕೂಡ ನಾನು ವಿನಂತಿ ಮಾಡ್ತೀನಿ, ಒಳ್ಳೆ ದಿನ ಬರ್ತದೆ ಮುಂದೆ ಇರ್ತಕ್ಕಂಥ. ಯಾಕಂದ್ರೆ ಯಾರು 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 ಕಷ್ಟಪಟ್ಟಿರ್ತಾರೆ ಅವ್ರಿಗೆ ಅದು ಫಲ ಸಿಕ್ಕೇ ಸಿಗ್ತದೆ, ಅದ್ರಲ್ಲಿ ಎರಡು ಮಾತಿಲ್ವೇ ಅಲ್ಲ. ಸ್ವಲ್ಪ ಕಾಯ್ಬೇಕಾಗ್ತದೆ ಅಷ್ಟೇ.
ಅವ್ರ ರಾಜಕೀಯ ಗುರುಗಳು ಇದ್ದಿದ್ರೆ ಈ ತರ ಅನ್ಯಾಯ.
ಅದೆಲ್ಲ ಅದ್ರ ಬಗ್ಗೆ ಎಲ್ಲ ಇಲ್ಲೇ ಇರ್ತೀನಿ ನಾನು.
ಸರ್, ಹಿಂದೆ.